Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಶ್ರೀನಿವಾಸಪುರ ಸುದ್ದಿ. ರೈತರ ದಿನಾಚರಣೆಯ ಅಂಗವಾಗಿ ಕಿಸಾನ್ ಗೋಷ್ಠಿ ಕಿಸಾನ್ ಗೋಷ್ಠಿ ಮತ್ತು ರೈತರ ದಿನಾಚರಣೆಯ ಕಾರ್ಯಕ್ರಮವನ್ನು ರೈತ ಸಂಪರ್ಕ ಕೇಂದ್ರ ಕಸಾಬಾ ಹೋಬಳಿಯ ಆವರಣದಲ್ಲಿ ಹಮ್ಮಿಕೊಂಡಿದ್ದರು. ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಚೌಹಾಣ್ ರವರ ಭಾವಚಿತ್ರಕ್ಕೆ ಪೂಜೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಐದು ಹೋಬಳಿ ವ್ಯಾಪ್ತಿಯ ರೈತರು ಸೇರಿದ್ದರು. ಹುಲವ ಯೋಗಿಯು ನೋಡಲ್ಲಿ ಹಾಡಿಗೆ ಎದ್ದು ನಿಂತು ಗೌರವ ಸಲ್ಲಿಸಿದರು. ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಚೌಹಾಣ್ ರವರ ಜನ್ಮದಿನವನ್ನು ರೈತರ ದಿನಾಚರಣೆಯಾಗಿ ಡಿಸೆಂಬರ್ ಇಪ್ಪತ್ತ್ ಮೂರರಂದು ಆಚರಣೆ ಮಾಡಲಾಯಿತು. ಮಂಜುನಾಥ್ ಕೆಸಿ, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ರೈತರು ಮತ್ತು ಕೃಷಿಯ ರಾಷ್ಟ್ರೀಯ ಕೊಡುಗೆಗಳನ್ನು ಆಚರಿಸಲು ವಿವಿಧ ದೇಶಗಳಲ್ಲಿ ರೈತರ ದಿನವನ್ನು ವಾರ್ಷಿಕವಾಗಿ ಆಚರಿಸಲಾಗುತ್ತದೆ. ಭಾರತದ ಆರ್ಥಿಕತೆಯ ಬೆನ್ನೆಲುಬು ಮತ್ತು ಗ್ರಾಮೀಣ ಸಮೃದ್ಧಿಗೆ ಗಮನಾರ್ಹ ಕೊಡುಗೆ ನೀಡುವವರು ರೈತರು. ಸಮಾಜಕ್ಕೆ ನೀಡಿದ ಕೊಡುಗೆಗಳಿಗಾಗಿ ಎಲ್ಲ ಜವಾಬ್ದಾರಿಯುತ ರೈತರನ್ನು ಗೌರವಿಸಲು ಮತ್ತು ಪ್ರಶಂಸಿಸಲು ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತ್ಮೂರರಂದು ರಾಷ್ಟ್ರೀಯ ರೈತರ ದಿನವನ್ನು ಆಚರಿಸಲಾಗುತ್ತದೆ. ಭಾರತದ ಐದನೇ ಪ್ರಧಾನಮಂತ್ರಿಯಾದ ಶ್ರೀ ಚೌಧರಿ ಚರಣ್ ಸಿಂಗ್ ಅವರ ಜನ್ಮ ವಾರ್ಷಿಕೋತ್ಸವದ ನೆನಪಿಗಾಗಿ ಈ ದಿನವನ್ನು ಆಚರಿಸಲಾಗುತ್ತದೆ. ಭಾರತವನ್ನು ಹಳ್ಳಿಗಳು ಮತ್ತು ಕೃಷಿ ಹೆಚ್ಚುವರಿಗಳ ದೇಶ ಎಂದು ಕರೆಯಲಾಗುತ್ತದೆ. ಅಲ್ಲದೆ ಸುಮಾರು ಐವತ್ತು ಪರ್ಸೆಂಟ್ ಜನರು ತಮ್ಮ ಜೀವನೋಪಾಯಕ್ಕಾಗಿ ಕೃಷಿಯನ್ನು ಅವಲಂಬಿಸಿದ್ದಾರೆ ಮತ್ತು ದೇಶದ ಬಹುಪಾಲು ಗ್ರಾಮೀಣ ಜನಸಂಖ್ಯೆಯನ್ನು ಹೊಂದಿದ್ದಾರೆ. ಎರಡ್ ಸಾವಿರದ ಒಂದರಲ್ಲಿ ಹತ್ತನೇ ಸರ್ಕಾರವು ಚೌಧರಿ ಚರಣ್ ಸಿಂಗ್ ಅವರ ಕೃಷಿ ಕ್ಷೇತ್ರ ಮತ್ತು ರೈತರ ಕಲ್ಯಾಣಕ್ಕೆ ಅವರ ಕೊಡುಗೆಯನ್ನು ಗುರುತಿಸಲು ಅವರ ಜನ್ಮದಿನವನ್ನು ಕಿಸಾನ್ ದಿವಸ್ ಎಂದು ಆಚರಿಸಲು ನಿರ್ಧರಿಸಿತು. ಅಂದಿನಿಂದ ಡಿಸೆಂಬರ್ ಇಪ್ಪತ್ತ್ಮೂರು ಅನ್ನು ರಾಷ್ಟ್ರೀಯ ರೈತರ ದಿನವನ್ನಾಗಿ ಆಚರಿಸಲಾಗುತ್ತದೆ. ರೈತರ ಪಾತ್ರ ಮತ್ತು ಆರ್ಥಿಕತೆಗೆ ಅವರ ಕೊಡುಗೆಯ ಕುರಿತು ಜನರಿಗೆ ಶಿಕ್ಷಣ ನೀಡಲು ದೇಶಾದ್ಯಂತ ಜಾಗೃತಿ ಅಭಿಯಾನಗಳು ಮತ್ತು ಡ್ರೈವ್ಗಳನ್ನು ಆಯೋಜಿಸುವ ಮೂಲಕ ಇದನ್ನು ಸಾಮಾನ್ಯವಾಗಿ ಆಚರಿಸಲಾಗುತ್ತದೆ. ದೇಶದ ಬೆನ್ನೆಲುಬಾಗಿರುವ ಅನ್ನದಾತ ರೈತರಿಗೆ ಧನ್ಯವಾದಗಳು ತಿಳಿಸುವುದಾಗಿ ಹೇಳಿದರು. ಇದೇ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇಲಾಖೆಯ ಸಿಬ್ಬಂದಿ ವರ್ಗದವರು ಹಾಗೂ ರೈತರು ಭಾಗವಹಿಸಿದ್ದರು.
ಹೇಳಿದಾಗ ಅವ್ರು ನೇರವಾಗಿ ಆ ರಾಜ್ಯಸಭೆ ವಿಧಾನ ಪಾರ್ಲಿಮೆಂಟ್ಗೆ ಬರಲಿಲ್ಲ, ನೇರವಾಗಿ ರಾಷ್ಟ್ರಪತಿಗಳ ಹತ್ರ ಹೋದರು. ಯಾಕಂತಂದ್ರೆ ರಾಜಕೀಯಕ್ಕೆ ಅಂಟ್ಕೊಂಡಿಲ್ಲ ಅವರು. ರೈತರ ಪರ ಕೆಲಸ ಮಾಡಿದಂಥವ್ರು, ರೈತರ ಬಗ್ಗೆ ಬಹಳಷ್ಟು ಕಾರ್ಯಕ್ರಮಗಳು ಕೊಟ್ಟಂಥವ್ರು. ಆದ್ರಿಂದ ಅವ್ರು ನೇರವಾಗಿ ಹೋಗಿ ಅಲ್ಲಿ ರಾಜೀನಾಮೆ ಕೊಟ್ಟಂಥವ್ರು. ಅವರು ಕೇವಲ ಐದು ತಿಂಗಳು ಹದಿನೈದು ದಿವಸ ಮಾತ್ರ ಪ್ರಧಾನಮಂತ್ರಿ ಆಗಿದ್ರು. ಎರಡ್ ಸಾವಿರದ ಎರಡರಲ್ಲಿ ವಾಜಪೇಯಿ ಸರ್ಕಾರ ಬಂದಾಗ ವಾಜಪೇಯಿ ಅವರು ಈ ಇವರ ದಿನ ಇವರ ಹುಟ್ಟು ದಿನ ರೈತರ ದಿನಾಚರಣೆ ಅಂತೇಳಿ ಘೋಷಣೆ ಮಾಡಬೇಕು ಅಂತೇಳಿ ವಾಜಪೇಯಿ ಅವರು ಘೋಷಣೆ ಮಾಡಿದ್ರು. ಆದ್ರಿಂದ ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲಿ ರೈತರ ದಿನಾಚರಣೆ ಅಂತ ಮಾಡ್ತಾರೆ.
ಅಲ್ಲಿ ಲೋಕಸಭೆಯಲ್ಲಿ ಕುಂತ್ಕೊಳ್ಳೋದು ಏನ್ ಕೆಲಸ ಇರ್ತದೆ? ನಮ್ಮ ತಾಲೂಕು ಸಮಸ್ಯೆಗಳು ಏನಿದಾವೆ, ರೈತರು ಏನ್ ಕಷ್ಟದಲ್ಲಿದ್ದಾರೆ, ರೈತರ ಪರವಾಗಿ ನಾವು ಮಾತಾಡಬೇಕು. ಆ ಯೋಜನೆಗಳನ್ನು ತಂದು ನಮ್ಮ ತಾಲೂಕು ಇರ್ಬೋದು, ಜಿಲ್ಲೆ ಇರ್ಬೋದು, ರೈತರ ಕಷ್ಟಕ್ಕೆ ಧಾವಿಸ್ಬೇಕಾದಂತ ರಾಜಕಾರಣಿಗಳು. ಇವತ್ತು ನಮ್ಮ ಒಂದು ತಾಲೂಕಿನಲ್ಲೇ ಐವತ್ತು ವರ್ಷ ಇವರಿಬ್ಬರದೇ ದರ್ಬಾರ್ ಆಗ್ಬಿಡ್ತು. ಅಧಿಕಾರ ಕೆಲವರು ಅನುಭವಿಸಿದ್ರು, ಕೆಲವರು ಉನ್ನತ ಅಧಿಕಾರ ಅನುಭವಿಸಿಲ್ಲ ಅಂದ್ರೆ ನಾವು ಸಹ ಶಾಸಕರಾಗಿದ್ರು. ಯಾರು ಏನ್ ಮಾಡಿದ್ದಾರೆ ಅನ್ನೋದು ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಯೋಚನೆ ಮಾಡಬೇಕು ಓಟ್ ಹಾಕುವಾಗ, ನಮ್ಮ ತಾಲೂಕಿಗೆ ಯಾವ ತರದ ವ್ಯಕ್ತಿ ಬರಬೇಕು, ಯಾವ ತರದ ವ್ಯಕ್ತಿ ವಿಧಾನಸೌಧದೊಳಗೆ ಹೋದ್ರೆ ಓ ನಮ್ಗೆ ಹೆಚ್ಚಿನ ಅನುಕೂಲಗಳಾಗ್ತದೆ, ನಮ್ಮ ರೈತರಿಗೆ ಅನುಕೂಲ ಆಗ್ತದೆ. ಇದನ್ನ ತಾವೆಲ್ಲರೂ ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ.